ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವರಿಗೆ ಶೃಂಗರಿಸುವ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಅಬ್ಬಾ, ಅದೆಷ್ಟು ಸುಂದರವಾಗಿದೆ ಈ ಪ್ರಕೃತಿ ಸೌಂದರ್ಯ. ನೋಡಿದ್ರೆ ನನ್ನ ಕಣ್ಣುಗಳೇ ಸಾಲುವುದಿಲ್ಲ. ಎತ್ತ ನೋಡಿದತ್ತ ಜುಳು ಜುಳು ಹರಿಯುತ್ತಿರುವ ನೀರು, ಹಕ್ಕಿ ಪಕ್ಷಿಗಳ ಇಂಚರ, ಹಾಗೂ ಅಲ್ಲಿ ಆ ಕೋಗಿಲೆ ಅದೆಷ್ಟು ಸುಂದರವಾಗಿ ಹಾಡು ಹೇಳ್ತಾ ಇದೆಯಲ್ಲ, ಅದರ ಕಂಠ ಆದಷ್ಟು ಮಧುರ. ಇದೆಲ್ಲವನ್ನು ನೋಡ್ತಾ ಇದ್ರೆ ಈ ನಮ್ಮ ನಾಡು ಚಿನ್ನದ ನಾಡು ಅಂತ ಅನಿಸ್ತಾ ಇದೆ.
ಅಷ್ಟೇ ಅಲ್ಲ, ರಾಜ ರಸಿಕರು ಬೀಡು ಬಿಟ್ಟಿರುವ ನಾಡು ಗಂಧದ ಗೂಡು.
ನೋಡಿ, ತಾವು ಯಾರು? ನಾನೀಗ ಹೋಗ್ಬೇಕು, ದಾರಿ ಬಿಡಿ.
ನಾನು ಯಾರ? ಲೇ ದಾಳಿಂಬ್ರೆ ಹಣ್ಣಿನಂತಿರುವ ಈ ನಿನ್ನ ದುಂಡಾದ ದೇಹವನ್ನು ಏರಲು ಬಂದಿರುವ, ದಂಡಿಸಿ ಬಂದಿರುವ ಗಂಡನನ್ನು.
ಏಯ್, ಗಂಡು ನಾನಂತ ಏನಾದ್ರೂ ನೀನು ಭಂಡತನದಿಂದ ಮಾತಾಡಿದ್ರೆ ನಾನು ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಂಡಿದೀಯಾ? ಈ ವಿಷಯ ನಮ್ಮ ಅಣ್ಣಂದ್ರಿಗೆ ಗೊತ್ತಾದ್ರೆ ತುಂಡು ತುಂಡಾಗಿ ಕತ್ತರಿಸಾಕ್ತಾರೆ. ಎಚ್ಚರ.
ಯಾಚರ? ಲೇ ದಾಳಿಂಬ್ರೆ ಹಣ್ಣಿನಂತಿರುವ ಹೆಣ್ಣೆ, ನಾನು ಕೈ ಮಾಡಿ ಕರೆದರೆ ಸಾಕು, ದೇವಲೋಕದ ರಂಬಿಯರು ಬಂದು ನರ್ತಿಸಿ ಹೋಗುತ್ತಾರೆ ನನ್ನ ಮುಂದೆ. ಅಂದಾಗ ನೀನ್ಯಾವಲ್ಲಿ ಸುಮ್ಮನೆ ತೊಂಡೆ ಹಣ್ಣಿನಂತಿರುವ ಈ ನಿನ್ನ ತುಟಿಯಿಂದ ಮೊತ್ತಿಕ್ಕುವ ಈ ಮನ್ಮಥ.
ಏಯ್, ಏನು, ನಾನ್ ನಿನಗೆ ಮುತ್ತು ಕೊಡ್ಬೇಕಾ? ನಾನ್ ನಿನಗೆ ಮುದ್ದಿಸುವುದಕ್ಕೆ ನಾನೇನು ಲಜ್ಜೆಗೆಟ್ಟು ನಿಂತಿದ್ದೀನಿ ಅಂತ ತಿಳ್ಕೊಂಡಿದೀಯಾ? ನೀನು ಕೈ ಮಾಡಿದ ತಕ್ಷಣ ಓಡಿ ಬಂದು ಸೆರಗು ಹಾಸೋದಕ್ಕೆ ಲಜ್ಜೆಗೆಟ್ಟು ನಿಂತಿಲ್ಲ ಈ ಕಲಿಯುಗದ ಗರತಿಯರು.
ಗಾರತಿ.
ಲೇ ಗಂಡುಳ ಗರತಿಯ ಮಗಳೇ, ಈ ನಿನ್ನ ಗರತಿಯರ ಕಥೆ ಹೇಳುವೆ ಕೇಳಿಸಿಕೋ. ಹೆತ್ತ ತಂದೆ ತಾಯಿಗಳ ದೇವರೆಂದು ಪೂಜಿಸುವ ಈ ಕಾಲದಲ್ಲಿ ತಂದೆ ತಾಯಿಗಳ ಕತ್ತು ಹಿಚಕಿ ತಾನು ಪ್ರೀತಿಸಿದ ಪ್ರೇತಮನೊಂದಿಗೆ ಓಡಿ ಹೋಗುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಪತಿಯ ಪರಮಾತ್ಮನೆಂದು ಸಪ್ತ ಪದ ತುಳಿದು ಪತಿಯ ಸುಖ ಸಾಲದೆ ಮಿಂಡನನ್ನು ಕರೆದು ರತಿ ಮನ್ಮಥನಂತೆ ಮುದ್ದಾಡುವ ರಂಡಿಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಗಂಡನು ನೌಕರಿ ಹೋದ ಸಮಯ ಸಾಧಿಸಿ ಮಿಂಡನನ್ನು ಫೋನ್ ಮಾಡಿ ಕರೆಸಿ ಮನೆಗೆ ಮನ ಬಂದಂತೆ ಮುದ್ದಾಡುವ ಮತ್ತಿಗೇಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲಿ. ಸುಮ್ಮನೆ ಈ ಮನುಮತ ಬಿಟ್ಟ ಬಾಳಿಗೆ ಬಲಿ ಪಶು ಆಗುವ.
ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನಾನು ಏನು ಮಾಡಬೇಡಿ, ದಯವಿಟ್ಟು ಬಿಟ್ಟು
ಬಿಟ್ಟು ಬಿಡು.